ಪ್ರಿಯ ಕೇಳುಗರೆ, ಈಗ ಕೇಳಿ ಕಾರ್ಯಕ್ರಮ ಸಂತ ಶ್ರೀ ಮಹಿಪತಿದಾಸರ ಜೀವನದ ಕಿರುನೋಟ. ಮಾತನಾಡುತ್ತಾರೆ ಪ್ರಿಯಾ ಪ್ರಾಣೇಶ್ ಹರಿದಾಸ್.
ನಮ್ಮ ಚರಿತ್ರೆಯ ಕಥಾನಾಯಕರಾದ ಶ್ರೀ ಮಹಿಪತಿದಾಸರ ಜೀವನದ ಕಿರುನೋಟ. ಶ್ರೀ ಮಹಿಪತಿದಾಸರು ಬಾಗಲಕೋಟೆಯ ಕಾತೋಟೆ ಮನೆತನದ ಕೋನೇರಿ ರಾಯರ ಮಗ. ಇವರು ಮಾಧ್ವ ಸಂಪ್ರದಾಯದವರು. ಇವರ ತಂದೆ ಕೋನೇರಿ ರಾಯರು ಮಧ್ವಶಾಸ್ತ್ರ ಪಂಡಿತರಾಗಿದ್ದರು. ನಂತರ ದಿನಗಳಲ್ಲಿ ಉದರ ನಿಮಿತ್ತವಾಗಿ ವಿಜಾಪುರಕ್ಕೆ ಬಂದು ನೆಲೆಸಿದರು. ಮುಂದೆ ಇವರು ಸಹ ತಂದೆಯಂತೆ ಮಧ್ವಶಾಸ್ತ್ರ ಸಂಪನ್ನರಾಗಿ, ಷಟ್ಶಾಸ್ತ್ರ ಸಂಪನ್ನರಾಗಿ ನಿತ್ಯವೂ ಭಾಗವತ ಪುರಾಣಾದಿಗಳನ್ನು ಹೇಳುತ್ತಿದ್ದರು. ಇವರ ಪುರಾಣ ಪ್ರವಚನ ಕೇಳಲು ಯಾವ ತಾರತಮ್ಯ ಇಲ್ಲದೆ ಎಲ್ಲ ವರ್ಗದ ಜನರು ಬಂದು ಪುರಾಣ ನೀತಿ ಬೋಧನೆಗಳನ್ನು ಕೇಳುತ್ತಿದ್ದರು. ಮುಂದೆ ಖವಾಸ್ಖಾನನ ವ್ಯವಹಾರದ ಲೆಕ್ಕ ಸಮಸ್ಯೆ ಪರಿಹರಿಸಿದಾಗ ಆದಿಲ್ ಶಾಹಿ ಅವರ ಮೆಚ್ಚುಗೆ, ಪ್ರೀತಿ, ವಿಶ್ವಾಸಕ್ಕೆ ಪಾತ್ರರಾಗಿ ಆದಿಲ್ ಶಾಹಿ ಅರಮನೆಯ ಕೋಶಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಅಲ್ಲಿಯ ಶಾನುಂಗ ಶಾನುಂಗಿ ಸಹೋದರ ಸಹೋದರಿಯರ ಫಕೀರರ ಮಾತಿನಂತೆ ರಾಜಮುದ್ರೆ ಉಂಗುರ ಕೊಟ್ಟಾಗ ಕಂದಕದಲ್ಲಿ ಒಗೆದು ಮಹಿಪತಿರಾಯರು ಉಂಗುರವಿಲ್ಲದೆ ರಾಜಮಹಲಿನಲ್ಲಿ ಹೋಗಲು ಆಗುವುದಿಲ್ಲ ಎಂದಾಗ, ಈ ವಿಷಯ ವ್ಯಾಮೋಹ ಬಿಡು, ನೀನು ಸಾರವಾಡ ಗ್ರಾಮಕ್ಕೆ ಹೋಗಿ ಸ್ವರೂಪೋದ್ಧಾರಕ ಭಾಸ್ಕರ ಸ್ವಾಮಿಗಳ ಅನುಗ್ರಹ ಪಡೆ ಎಂದು ಹೇಳಿದ ಮಾತಿನಿಂದ ಅವರ ಜೀವನದ ತಿರುವನ್ನೇ ಬದಲಿಸಿತು. ಸಾರವಾಡದ ಭಾಸ್ಕರ ಸ್ವಾಮಿಗಳ ಹತ್ತಿರ ಹೋಗಿ ಅನುಗ್ರಹ ಪಡೆದು 12 ವರ್ಷದಲ್ಲಿ ಮುಗಿಸುವಂತಹ ಯೋಗ 11 ತಿಂಗಳಲ್ಲಿ ಯೋಗ ಸಾಧನೆ ಮಾಡಿದ ಮಹಾಯೋಗಿಗಳು ಎನಿಸಿದರು. ಯೋಗದ ಮೂಲಕ ಭಗವಂತನನ್ನು ಕಂಡರು. ಭಾಸ್ಕರ ಸ್ವಾಮಿಗಳ ಅನುಗ್ರಹದಿಂದ ಇಬ್ಬರು ಪುತ್ರರಾದರು. ಹೆಂಡತಿ ತಿಮ್ಮವ್ವ ತೀರಿ ಹೋದಳು. ಮಕ್ಕಳಿಬ್ಬರು ದೊಡ್ಡಮ್ಮ ತುಕ್ಕವ್ವ ಮತ್ತು ತಂದೆಯ ನೆರಳಿನಲ್ಲಿ ಬೆಳೆದರು. ಹಿರಿಯವನಾದ ದೇವರಾಯ ಅಜ್ಜನ ಮತ್ತು ಸೋದರ ಮಾವನ ಆರೈಕೆಯಲ್ಲಿ ಬೆಳೆದು ಡೋಣಿ ಶಿವಾಜಿ ಎಂಬ ಬಿರುದು ಪಡೆದು ಜಾಲ್ವಾದಿಯ ದೇಶಗತಿಯನ್ನು ಆಳಿದರು. ಇನ್ನು ಎರಡನೇ ಮಗ ಕೃಷ್ಣರಾಯರು ತಮ್ಮ ತಂದೆ ಮಹಿಪತಿದಾಸರನ್ನು ಗುರುವನ್ನಾಗಿ ಮಾಡಿಕೊಂಡು ತಂದೆಯ ಹಾದಿಯಲ್ಲೇ ಹರಿದಾಸ ಪಥದಲ್ಲಿ ನಡೆದರು. ಹೀಗೆ ಮಹಿಪತಿದಾಸರು ಕೃಷ್ಣ ನದಿಯ ತಟದಲ್ಲಿ ಸ್ಥಿರವಾದ ಆಸನ ಹಾಕಿ ಅನುಷ್ಠಾನಕ್ಕೆ ಕುಳಿತು ಸರಿಯಾದ 7ನೇ ದಿನವಾದ ಕಾರ್ತಿಕ ವದ್ಯ ಅಮಾಸೆಯ ದಿನ ಇವರ ಪ್ರಾಣಪಕ್ಷಿಯು ಶ್ರೀಹರಿಯಲ್ಲಿ ಸೇರಿತು. ಕೃಷ್ಣರಾಯರಿಗೆ ತಂದೆ ಎನಿಸಿದ ಗುರುವಾದ ಮಹಿಪತಿರಾಯರ ನೆನಪು ಬಹಳ ಬಂದು ದುಃಖಿಸುತ್ತಾ ಮಲಗಿದಾಗ ಕನಸಿನಲ್ಲಿ ಮಹಿಪತಿದಾಸರು ಬಂದು, ನಾನು ನಿತ್ಯ ಅನುಷ್ಠಾನ ಮಾಡುತ್ತಿದ್ದ ಶಮೀವೃಕ್ಷ ಭೂಮಿಯ ಕೆಳಗೆ ಸಾಲಿಗ್ರಾಮಗಳು ದೊರೆಯುವುದು, ಆ ಸಾಲಿಗ್ರಾಮಗಳು ಹಾಕಿ ವೃಂದಾವನ ನಿರ್ಮಿಸು, ನಾನು ಅಲ್ಲಿರುವೆ ಎಂದು ಹೇಳಿದರು. ಅಲ್ಲಿ ತೆಗೆದು ನೋಡಲಾಗಿ ಸಾಲಿಗ್ರಾಮಗಳು ದೊರೆತವು. ಅದರಂತೆ ಕೃಷ್ಣರಾಯರು ವೃಂದಾವನ ಕಟ್ಟಿಸಿ ಯೋಗದಂಡ ಪಾದುಕ ಇಟ್ಟು ಪೂಜೆ ಮಾಡುತ್ತಾ ಇದ್ದರು. ಈಗಲೂ ಅದೇ ರೀತಿ ವಿಧಾನ ನಡೆದು ಬಂದಿದೆ. ಬಂದ ಭಕ್ತರನ್ನು ಉದ್ಧರಿಸುತ್ತಾ ಕಾಕಣಿಕೆಯಲ್ಲಿ ನೆಲೆಸಿದ್ದಾರೆ. ಇನ್ನು ಅವರ ಕೃತಿಗಳ ವಿಶಿಷ್ಟತೆಯನ್ನು ನೋಡೋಣ.
ಶ್ರೀ ಮಹಿಪತಿದಾಸರ ಕೃತಿಗಳು ಪ್ರಾಂತೀಯ ಭಾಷೆಯ ಬಳಕೆಯಲ್ಲಿದೆ. ಪದದ ನಿಯತತೆ, ಪ್ರಾಸದ ಕಟ್ಟು, ಹೋಲಿಕೆ, ಸಂಸ್ಕೃತ ಈ ಎಲ್ಲವುಗಳಿಂದ ಕೂಡಿದೆ. ಪ್ರತಿಯೊಂದು ಪದ್ಯದ ಅಂತಃ ಸ್ವರೂಪವನ್ನು ಕಾಯ್ದುಕೊಂಡಿದೆ. ಇವರ ಕೀರ್ತನೆಗಳು ಇವರ ಅಭಿವ್ಯಕ್ತತೆಯನ್ನು ತಿಳಿದುಕೊಳ್ಳಲು ಸೂಕ್ತ ಮಾಧ್ಯಮವಾಗಿದೆ. ಕೆಲವೊಂದು ಕೃತಿಗಳು ಸಿದ್ಧ ಶೈಲಿಯನ್ನು ಬಿಟ್ಟು ಶಾಸ್ತ್ರ ಸಂಕೋಲೆಯಿಂದ ಕಳಚಿಕೊಂಡು ಮುಕ್ತವಾಗಿ ಕೃತಿಗಳನ್ನು ರಚನೆ ಮಾಡಿದವರು. ಅದಕ್ಕೆ ಆಡುಮಾತಿನ ಧಾಟಿ ಅವರಿಗೆ ಪ್ರಾಪ್ತವಾಯಿತು. ಅದುವೇ ಭಾಷಾ ಕ್ಷೇತ್ರದಲ್ಲಿ ದಾಸರು ಮಾಡಿದ ಕ್ರಾಂತಿಯಾಗಿದೆ. ಈ ಕೃತಿಯಲ್ಲಿ ದಾಸ ಸಾಹಿತ್ಯದ ಭಾಷಾ ಬಳಕೆಯ ಸ್ವರೂಪವನ್ನು ಸಾಮಾಜಿಕ ಚೌಕಟ್ಟಿನಲ್ಲಿ ಇರುವುದು ವಿಶಿಷ್ಟತೆಯನ್ನು ಕಾಣುತ್ತದೆ. ಇವರ ಸಾಹಿತ್ಯ ವಿಶಿಷ್ಟತೆಯನ್ನು ತಿಳಿಯುವುದಾದರೆ ಭಗವಂತನನ್ನು ಕಾಣಲು ಜ್ಞಾನಯೋಗ, ಕರ್ಮಯೋಗ, ಭಕ್ತಿಯೋಗ, ರಾಜಯೋಗ ಹೀಗೆ ಅನೇಕ ಪ್ರಕಾರಗಳ ಮೂಲಕ ಸಾಧನ ಶರೀರದಿಂದ ಸಾಧನೆ ಮಾಡುತ್ತಾ ಅಧ್ಯಾತ್ಮದ ಗುರಿಯನ್ನು ಮುಟ್ಟಿದವರು. ಹೀಗೆ ಅನೇಕ ಮಹನೀಯರು ಇದ್ದಾರೆ. ಇಂಥವರಲ್ಲಿ ಶ್ರೇಷ್ಠ ಹರಿದಾಸರಾದ ಶ್ರೀ ಮಹಿಪತಿದಾಸರು ಭಕ್ತಿ ಮತ್ತು ಯೋಗ ಮಾರ್ಗದ ಮೂಲಕ ಭಗವಂತನನ್ನು ಕಂಡುಕೊಂಡವರು. ತತ್ವಜ್ಞಾನಿ ಶ್ರೇಷ್ಠ ಅನುಭಾವಿಕರಾದ ಶ್ರೀ ಮಹಿಪತಿದಾಸರ ಸಾಹಿತ್ಯ ಎಲ್ಲ ಹರಿದಾಸರ ಸಾಹಿತ್ಯಗಳಿಗಿಂತ ವಿಶಿಷ್ಟ ವಿಭಿನ್ನ ಶೈಲಿಯಿಂದ ಕೂಡಿದೆ. ಪರಮಾತ್ಮನ ಸಾಕ್ಷಾತ್ಕಾರವನ್ನು ಸವಿದು ಸಾಹಿತ್ಯದ ಮೂಲಕ ಹರಿದಾಸ ಸಾಹಿತ್ಯವನ್ನು ಪೋಷಿಸಿ ಬೆಳೆಸಿದರು. ಮಹಿಪತಿದಾಸರ ಕೃತಿಗಳನ್ನು ಖ್ಯಾತ ತತ್ವಜ್ಞಾನಿ ಡಾಕ್ಟರ್ ಗುರುದೇವ್ ಆರ್ ರಾನಡೆ ಅವರು ತಮ್ಮ ಗ್ರಂಥದಲ್ಲಿ ಮಹಿಪತಿರಾಯರು ಹಿರಿಯ ಶ್ರೇಷ್ಠ ಅನುಭಾವಿಗಳು, ಹಿರಿಯ ಸಂತರು, ಹಿರಿಯ ಪಾರಮಾರ್ಥಿಕ ಕವಿಗಳು ಎಂದು ತುಂಬು ಹೃದಯದಿಂದ ಉಪನ್ಯಾಸಗಳಲ್ಲಿ ಅನೇಕ ಕಡೆ ಹೇಳಿದ್ದು ಉಲ್ಲೇಖವಿದೆ. ಹಾಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ, ಶ್ರೀ ವ್ಯಾಸರಾಯರಿಗೆ ರಾಜರು, ಯತಿಗಳು ಅಂತ ಕರೆದಂತೆ ಮಹಿಪತಿರಾಯರನ್ನು ಮಹಿಪತಿರಾಜರು, ಮಹಿಪತಿ ಸ್ವಾಮಿ, ಮಹಿಪತಿದಾಸರು, ಮಹಿಪತಿರಾಯ ಎಂದು ಕರೆಯುವುದೂ ಇದೆ. ಇವರ ಸಾಹಿತ್ಯವು ವಿಶಿಷ್ಟತೆಯಿಂದ ಕೂಡಿದೆ. ವೇದ ಅಧ್ಯಯನ, ಮಹಾಭಾರತ, ರಾಮಾಯಣ, ಹರಿಸರ್ವೋತ್ತಮತೆ ಸಾರುವ ಮಧ್ವಶಾಸ್ತ್ರ, ಭಾಗವತಾದಿ ಪುರಾಣಗಳನ್ನು ಸರಳ ಸುಂದರ ಪ್ರಾಂತೀಯ ಆಡುಭಾಷೆಯಲ್ಲಿ ರಚಿಸಿದ್ದಾರೆ. ಉಳಿದ ದಾರ್ಶನಿಕ ಗ್ರಂಥಗಳ ತುಲನಾತ್ಮಕ ಪರಾಮರ್ಶಿಸುತ್ತಾ ತಮ್ಮ ಮೂಲದ್ವೈತ ಸಿದ್ಧಾಂತದ ಪರಮ ಆರಾಧಕರಾಗಿದ್ದರು. ಇವರು ಬಹುಭಾಷಾ ಪ್ರವೀಣರಾಗಿದ್ದರು. ವಿಜಾಪುರದಲ್ಲಿ ಬಹುಭಾಷಾ ಪ್ರಾಂತೀಯ ಜನರು ಇದ್ದಿದ್ದರಿಂದ ಎಲ್ಲ ಭಾಷೆಗಳಲ್ಲಿ ಆಧ್ಯಾತ್ಮಿಕ ಮತ್ತು ಅನುಭವದ ಸಾಹಿತ್ಯವನ್ನು ಕರಗತ ಮಾಡಿಕೊಂಡಿದ್ದರು. ಮಹಾರಾಷ್ಟ್ರದ ಅನುಭಾವಿಕರ ಬಗ್ಗೆ ಹಾಗೂ ಭಾಗವತ ಸಂಪ್ರದಾಯ, ಅವಧೂತ ಸಂಪ್ರದಾಯ, ಸೂಫಿ ಸಂಪ್ರದಾಯ, ಶರಣ ಸಾಹಿತ್ಯವನ್ನು ಸಹ ಓದಿಕೊಂಡಿದ್ದರು. ಆದ್ದರಿಂದ ಇವರ ಸಾಹಿತ್ಯವನ್ನು ದ್ವೈತರು, ಅದ್ವೈತರು, ಅನುಭಾವಿಕರು ಎಲ್ಲರೂ ಅರ್ಥೈಸಿದ್ದಾರೆ. ಇವರು ತಮ್ಮ ವೈಷ್ಣವ ಮತವನ್ನು ಹೆತ್ತ ತಾಯಿಯಂತೆ ಕಂಡರೆ ಉಳಿದ ಎಲ್ಲ ಮತದ ಆಧ್ಯಾತ್ಮಿಕ ಮತ್ತು ಅನುಭವ ಸಾಹಿತ್ಯವನ್ನು ಆದರದಿಂದ ಚಿಕ್ಕಮ್ಮನಂತೆ ನೋಡಿದರು. ಆದ್ದರಿಂದ ಗುರುದೇವ ರಾನಡೆಯವರು ಕರ್ನಾಟಕ ಅಷ್ಟೇ ಏಕೆ, ವಿಶ್ವದ ಅನುಭವಗಳಲ್ಲಿಯೇ ಅವರ ಸ್ಥಾನ ವಿಶಿಷ್ಟವಾದದ್ದು ಎಂದು ಹೇಳಿದ್ದಾರೆ. ಇವರ ಹತ್ತಿರ ಎಲ್ಲ ಮತದ ಜ್ಞಾನಿಗಳು, ಹಿರಿಯರು, ದಾರ್ಶನಿಕರು ಅಧ್ಯಾತ್ಮದ ಚಿಂತನೆ ಮಾಡಲು ಬರುತ್ತಿದ್ದರು. ಎಲ್ಲರ ಜೊತೆಯೂ ವಿಷಯ ಚಿಂತಿಸಿ ಮಂಥಿಸಿ ತಮ್ಮ ದ್ವೈತ ಸಿದ್ಧಾಂತಕ್ಕೆ ಚ್ಯುತಿ ಬರದೆ ವಿಷಯ ಚಿಂತನ ನಡೆಸುತ್ತಿದ್ದರು. ಇವರು ಊರು ಸುತ್ತಿ ಕಾಲಿಗೆ ಗೆಜ್ಜಿ ಕಟ್ಟಿ ಅಡ್ಡಾಡಿದವರಲ್ಲ. ಕಾಖಂಡಿಕೆಯಲ್ಲಿ ಸ್ಥಿರವಾಗಿ ಇದ್ದು ಯೋಗ ಜಪಗಳ ಮೂಲಕ ಭಗವಂತನನ್ನು ಕಂಡುಕೊಂಡವರು. ಇವರು ವೈಷ್ಣವ ಸಂಪ್ರದಾಯವರಾಗಿದ್ದು ಇವರ ಕೃತಿಗಳಲ್ಲಿ ದ್ವೈತ ಸಿದ್ಧಾಂತದ ಸಾರ ಎಲ್ಲಿಯೂ ಬಿಟ್ಟಿಲ್ಲ. ಇವರು ಬಹುಭಾಷೆಯಲ್ಲಿ ಕೃತಿಗಳನ್ನು ರಚಿಸಿದ್ದಾರೆ. ಅದರಲ್ಲಿ 700ಕ್ಕೂ ಮಿಗಿಲಾಗಿ ಶ್ರೀಹರಿಯ ಮತ್ತು ದಶಾವತಾರಗಳನ್ನು ಒಳಗೊಂಡು ಕೃತಿಗಳನ್ನು ರಚಿಸಿದ್ದಾರೆ. ಇವರ ಕೃತಿಗಳಲ್ಲಿ ಯೋಗ ಅನುಭವದಲ್ಲಿ ಕಂಡಂಥ ಅನುಭವವನ್ನು ಮತ್ತು ಭಗವಂತನ ಬಗ್ಗೆ, ನಿತ್ಯ ಕರ್ಮದಲ್ಲಿ ಕಾಣುವ ಭಗವಂತನ ಬಗ್ಗೆ ಎಲ್ಲವನ್ನು ನಾವು ಕಾಣಬಹುದು. ವೇದ ಉಪನಿಷತ್ತುಗಳ ಸಾರ, ದ್ವೈತ ಸಿದ್ಧಾಂತದ ಸಾರದ ಜೊತೆ ಎಲ್ಲ ಸಮಾಜದ ಜನತೆಯ ಭಾವನೆಗೆ ಸಾಮರಸ್ಯ ಮೂಡಿಸುವ ಕೃತಿಗಳು ಮೂಡಿಬಂದಿವೆ. ಮಹಿಪತಿರಾಯರು ತಮ್ಮ ಜೀವನದಲ್ಲಿ ಕಂಡಂಥ ಅನುಭವ, ಯೋಗ ಭಕ್ತಿ, ಮಾನವ ಧರ್ಮದ ಮೌಲ್ಯಗಳನ್ನು ಸಾರುವುದರ ಜೊತೆ ಅನುಭವಗಳನ್ನು ಹದವಾದ ಭಾವನೆಗಳ ಜೊತೆ ಬೆರೆಯಿಸಿ ವಿಶಿಷ್ಟ ಆಡುಭಾಷೆ ಪದಗಳ ಮೂಲಕ ಸಾಹಿತ್ಯವನ್ನು ರಚಿಸಿದ್ದಾರೆ. ಬೆಂಗಳೂರು ವಿಶ್ವವಿದ್ಯಾಲಯದ ನಿವೃತ್ತ ಸಂಸ್ಕೃತ ಪ್ರಾಧ್ಯಾಪಕರೂ ಆದ ಪ್ರೊಫೆಸರ್ KT ಪಾಂಡುರಂಗಿಯವರು ಬರೆದ ಶ್ರೀ ಮಹಿಪತಿದಾಸರ ಕೃತಿಗಳಲ್ಲಿಯ ಆಧ್ಯಾತ್ಮಿಕ ದೃಷ್ಟಿ ಎಂಬ ಕಿರುಪುಸ್ತಕದಲ್ಲಿ ಈ ರೀತಿ ಅಭಿಪ್ರಾಯ ಬರೆದಿದ್ದಾರೆ. ಸಂಪ್ರದಾಯದ ಮತ್ತು ಅದ್ವೈತ ಭಾಗವತ ಭಕ್ತಿಯ ಕೆಲವು ಪಾರಿಭಾಷಿಕ ಪದಗಳಿಗೂ ವಾದ, ನೇತಿ ನೇತಿ, ಸೋಹಂ ಸರ್ವಂ ಕುಲಂ ಇದಂ ಬ್ರಹ್ಮ ಇತ್ಯಾದಿ ಶ್ರುತಿವಚನಗಳು ಕೆಲವು ಕೃತಿಗಳಲ್ಲಿ ಉಲ್ಲೇಖಿಸಲ್ಪಟ್ಟಿವೆ. ಗಮನಾರ್ಹ ಅಂದರೆ ಇವರ ಎಲ್ಲ ಕೃತಿಗಳು ಅಮೂಲಾಗ್ರವಾಗಿ ಪರಿಶೀಲಿಸಿದರೆ ಮಾಧ್ವ ಸಂಪ್ರದಾಯದ ಹರಿಸರ್ವೋತ್ತಮತ್ವ, ಹರಿಯು ಅಂತರ್ಯಾಮಿಯ ನಿಯಾಮಕನೂ ಆಗಿರುವನು, ಅವನಲ್ಲಿ ಭಕ್ತಿ, ಅವನ ಅಪರೋಕ್ಷ ಜ್ಞಾನ, ಪ್ರಸಾದಗಳಿಂದಲೇ ಮುಕ್ತಿ, ಸ್ವರೂಪಾನಂದದ ಆವಿರ್ಭಾವವೇ ಮುಕ್ತಿ ಇತ್ಯಾದಿ ಪ್ರಮೇಯಗಳೇ ಇವರ ಕೀರ್ತನೆಗಳ ತಾತ್ವಿಕ ತಳಹದಿಯಾಗಿರುವುದು ಕಂಡುಬರುತ್ತದೆ. ನಿರ್ಗುಣ, ನಿರಾಕಾರ, ಅದ್ವೈತ, ಶೂನ್ಯ ಇತ್ಯಾದಿ ಪದಗಳು ಉಪನಿಷತ್ತುಗಳಲ್ಲಿಯೇ ಬಳಕೆಯಲ್ಲಿದ್ದು ಅವಕ್ಕೆ ಮಧ್ವ ಸಂಪ್ರದಾಯದಂತೆ ಯಥೋಚಿತವಾದ ಅರ್ಥಗಳೂ ಇವೆ. ನೇತಿ ನೇತಿ ಇತ್ಯಾದಿ ಶ್ರುತಿವಾಕ್ಯಗಳಿಗೂ ಯಥೋಚಿತವಾದ ಅರ್ಥಗಳಿವೆ. ಆದ್ದರಿಂದ ಶ್ರೀ ಮಹಿಪತಿದಾಸರ ಬಹುಸಂಖ್ಯ ಕೃತಿಗಳಲ್ಲಿ ಸ್ಪಷ್ಟವಾಗಿ ಮೂಡಿಬಂದ ಮಧ್ವ ಸಂಪ್ರದಾಯದ ತಾತ್ವಿಕ ತಳಹದಿ ಮತ್ತು ವಿಶಿಷ್ಟ ಭಕ್ತಿಯನ್ನೇ ಆಧರಿಸಿ ಅವರ ಎಲ್ಲ ಕೃತಿಗಳ ಮರ್ಮವನ್ನು ತಿಳಿದುಕೊಳ್ಳುವುದು ಉಚಿತ. ಪರೋಕ್ಷಪ್ರಿಯಾಹಿ ದೇವ ಎಂಬ ಉಕ್ತಿಯಂತೆ ಮಹಾತ್ಮರು ಒಮ್ಮೊಮ್ಮೆ ಒಗಟಿನಂಥ ಮಾತುಗಳಲ್ಲಿ ತಮ್ಮ ಅನುಭವಗಳನ್ನು ನಿವೇದಿಸುತ್ತಾರೆ. ಇವುಗಳ ಅರ್ಥವನ್ನು ಅವರು ಸ್ಪಷ್ಟವಾಗಿ ಹೇಳಿದ ಮಾತುಗಳ ಹಿನ್ನೆಲೆಯಲ್ಲಿ ಗ್ರಹಿಸಬೇಕು. ದಾರ್ಶನಿಕ ಅನುಭವದ ವಿಶ್ಲೇಷಣೆಗೆ ನಿಶ್ಚಿತ ತತ್ವಜ್ಞಾನದ ಆಧಾರ ಅಗತ್ಯ. ತಾತ್ವಿಕ ತಳಹದಿಯ ಅನಿಶ್ಚಿತತೆಯ ಅಥವಾ ಸಾಂಕರ್ಯವು ದಾರ್ಶನಿಕ ಅನುಭವದ ವಿಶ್ಲೇಷಣೆಗೆ ಸಹಾಯಕವಾಗುವುದಿಲ್ಲ. ಯೋಗಿಗಳು, ಮಹಾತ್ಮರು ತಾತ್ವಿಕ ಭೂಮಿಕೆಗಳ ವಾದ ವಿವಾದಗಳಲ್ಲಿ ಕಾಲಹರಣ ಮಾಡಲು ಇಷ್ಟಪಡುವುದಿಲ್ಲವೆಂಬುದು ನಿಜ. ಆದರೆ ಅವರ ಸಾಧನೆಗೆ ಒಂದು ನಿಶ್ಚಿತ ತತ್ವಜ್ಞಾನದ ತಳಹದಿ ಇದ್ದೇ ಇರುತ್ತದೆ ಎಂದು ಹೇಳಿದ್ದಾರೆ. ಇನ್ನು ಇವರ ಕೃತಿಗಳಲ್ಲಿ ನೋಡಬೇಕಾದರೆ, ಎಲ್ಲಿ ಶ್ರೀಹರಿನಾಮದ ಘೋಷ ಅಲ್ಲಿ ಸಕಲ ಸುಖ ಸಂತೋಷ ಎಂಬ ಸಾಹಿತ್ಯದಲ್ಲಿ ಶ್ರೀಹರಿನಾಮ ಸ್ಮರಣೆಯಿಂದ ಸಂಸಾರದ ಭಯ ದೋಷ ಪರಿಹಾರ ಮತ್ತು ಮಹಾಪಾತಕ ನಾಶವಾಗುತ್ತದೆ ಅಂತ ಹೇಳಿದರೆ, ಇನ್ನೊಂದು ಕೃತಿಯಲ್ಲಿ ಹರಿಯೇ ತಾಯಿ ತಂದೆ ಎನ್ನಬೇಕು, ಹರಿಯೇ ಬಂಧು ಬಳಗ ಎನ್ನಬೇಕು, ಹರಿಯೇ ಆಪ್ತ ಮೈತ್ರನೆನ್ನಬೇಕು, ಹರಿಯೇ ಕುಲಕೋಟಿ ಬಳಗ ಎನ್ನಬೇಕು ಎಂದು ಹೇಳಿದ್ದಾರೆ. ಅಂದರೆ ಅಣುತೃಣಾದಿಯಲ್ಲಿ ವ್ಯಾಪಿಸಿದಂಥ ಹರಿಯೇ ಬಂಧು ಬಳಗ ತಾಯಿ ತಂದೆ ಅನ್ನೋದು ಹೇಳಿದ್ದಾರೆ. ಹಾಗೆ ದಿನದ ಎಲ್ಲ ಕಾಲಗಳಲ್ಲಿಯೂ ಭಗವಂತನ ದಶಾವತಾರಗಳು ಹಾಗೂ ಕೇಶವಾದಿ ನಾಮಗಳನ್ನು ಸ್ಮರಿಸಿದ್ದಾರೆ. ಕಾಲ ಕಾಲದಲ್ಲಿ ಕೇಶವನೆನ್ನಿರೋ, ಬಾಲಮುಕುಂದ ಮಾಧವನೆನ್ನಿರೋ, ಉದಯ ಕಾಲದಲ್ಲಿ ಅನಂತ ಮಹಿಮನೆನ್ನಿ, ಮಧ್ಯಾಹ್ನದಲ್ಲಿ ಪದ್ಮನಾಭನೆನ್ನಿ ಅನ್ನುವ ಕೃತಿಯಲ್ಲಿ ಈ ಕೃತಿಯು 9 ನುಡಿಯಿದ್ದ ಆಗಿದೆ. ಕಾಲ ಕಾಲದಲ್ಲಿ ಭಗವಂತನ ಅನಂತ ನಾಮಗಳನ್ನು ನೆನೆಸಬೇಕು ಅಂತ ಹೇಳುತ್ತಾ ಕೇಶವಾದಿ ರೂಪ ದಶಾವತಾರದ ರೂಪಗಳ ಸುಗುಣ ನಿರ್ಗುಣ ವರ್ಣನೆಯನ್ನು ಸ್ತುತಿಸಿದ್ದಾರೆ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ, ಸತಿಪತಿಯಲ್ಲಿ, ಉದ್ಯೋಗದಲ್ಲಿ, ಶಬ್ದ, ಬುದ್ಧಿ ಹೀಗೆ ಅನುದಿನ ಇತ್ಯಾದಿ ಕರ್ಮಗಳಲ್ಲಿ ಭಗವಂತನನ್ನು ಸ್ತುತಿಸಬೇಕು ಎಂದು ಹೇಳಿದ್ದಾರೆ. ಇನ್ನೊಂದು ಕೃತಿಯಾದ ಅಮ್ಮ ಬಾರೆ ನಮ್ಮಮ್ಮನೆ ನೀ ಬಾ, ಅಮ್ಮ ಬಾರೆ ನಮ್ಮಮ್ಮನೆ, ಅಮ್ಮನೇ ಬಾರೆ ನಮ್ಮಮ್ಮನೆ ನೀ, ನಮ್ಮ ಬೊಮ್ಮನ ಪಡೆದೆಹನಿ ಅಮ್ಮ ಅನ್ನೋ ಕೃತಿಯಲ್ಲಿ ತಾಯಿ ಒಂದು ಮಗುವನ್ನ ಕರೆಯುವಂತೆ ಲಕ್ಷ್ಮಿಯನ್ನ ಸ್ತುತಿಸಿ ಆ ಮಗುವನ್ನು ತಾಯಿಗೆ ಹಂಬಲಿಸಿದಂತೆ ಲಕ್ಷ್ಮೀ ತಾಯಿಗೆ ಬೇಡಿಕೊಂಡಿದ್ದಾರೆ. ಈ ಬಾಲಕನನ್ನು ಕರುಣೆಯಿಂದ ರಮಿಸಿ ಕೃಪೆ ತೋರಿ ಹಾಲು ಉಣಿಸು ಎಂದಿದ್ದಾರೆ. ಇನ್ನು ಮಧ್ವಗುರುಗಳನ್ನು ಅವರ 3 ರೂಪಗಳನ್ನು ಒಂದು ನುಡಿಯಲ್ಲಿ ಹೇಳಿದ್ದಾರೆ. ಗುರುಮಧ್ವ ಮುನಿರನ್ನ ಮೂರು ಪರಿ ತೋರಿದೆ ಮುನ್ನ ಅನ್ನುವ ಸಾಹಿತ್ಯದಲ್ಲಿ ಹನುಮ, ಭೀಮ, ಮಧ್ವ ಅವತಾರಗಳ ವರ್ಣನೆದೆ. ಹಾಗೆ ಮಹಿಪತಿದಾಸರು ಇನ್ನು ತಾವು ಯೋಗ ಮಾರ್ಗದಲ್ಲಿ ಕಂಡಂಥ ಅಪರೋಕ್ಷ ಜ್ಞಾನದ ಮೂಲಕ ಭಗವಂತನನ್ನು ಕಂಡಂಥ ಅನುಭವವನ್ನು ತಮ್ಮ ಸಾಹಿತ್ಯದಲ್ಲಿ ಹಂಚಿಕೊಂಡಿದ್ದಾರೆ. ಅದರಲ್ಲಿ ಒಂದಾದ ಆದಿತತ್ವದ ಸಾರ ತಿಳಿಯದೆ ಭೇದಾಭೇದ ವಿದ್ಯಾಕೆ, ವೇದ ಉಪನಿಷದ್ ವಾಕ್ಯ ಅರಿಯದೆ ಗಾದ ಸೂಸುವ ದ್ಯಾತಕೆ ಹರಿಭಕುತಿಗೆ ಎಂಬ ಸಾಹಿತ್ಯದಲ್ಲಿ 5 ನುಡಿಗಳು ಹೊಂದಿವೆ. ಈ ಕೃತಿಯಲ್ಲಿ ಮೂಲ ಪರಬ್ರಹ್ಮನನ್ನು ತಿಳಿಯದೆ, ವೇದ ಉಪನಿಷತ್ತ ಮೂಲ ತಿಳಿಯದೆ ವಿದ್ಯೆ ಏತಕ್ಕೆ ಬೇಕು, ಹಲವು ಯೋನಿಗಳಲ್ಲಿ ಹುಟ್ಟಿ ಹೊಲಸಿನಲ್ಲಿ ತೊಳಲಾಡಿದ ಮನಮೈಲಿಗೆಯಿಂದ ಇದ್ದರೆ ಬೂಟಾಟಿಕೆ ಹರಿಭಕ್ತಿ ಮಾಡುತ್ತಾ ಜಪತಪ ನೇಮ ಹರಿನಾಮ ಸ್ಮರಣೆ ಮಾಡಿ ಉಪಯೋಗವಿಲ್ಲ. ಭಗವಂತನನ್ನು ಕಾಣಲು ಗುರು ಅವಶ್ಯಕನಾಗಿದ್ದಾನೆ ಮತ್ತು ಧ್ಯಾನದಿಂದ ಅಂತರಂಗ ಶುದ್ಧಿ ಇಲ್ಲದೆ ತೋರಿಕೆಗೆ ತರ್ಕಭೇದ ಮಾಡುವುದು, ತಂತ್ರ ಮಂತ್ರ ಮಾಡುವುದು, ವೃತ ಮಾಡುವುದು ಯಾವುದೂ ಉಪಯೋಗವಿಲ್ಲ ಎನ್ನುತ್ತಾ ಅಂತಃಕರಣದ ಭಾವದಿಂದ ಭಕ್ತಿಯನ್ನು ಬೆರೆಸಿ ಅಂತರಾತ್ಮ ಭಗವಂತನ ಸ್ಮರಣೆಗೆ ಮನಮಿಡಿದಾಗ ಮಾತ್ರ ವೈರಾಗ್ಯ ಹುಟ್ಟಿ ಜೀವನದಲ್ಲಿ ಇದ್ದು ಯೋಗಿಗಳಂತೆ ಬಾಳಿ ಬದುಕಿ ಶ್ರೀಹರಿಯನ್ನು ಸ್ಮರಿಸುತ್ತಾ ಸನಾತನ ಆಗಬೇಕು ಅಂತ ಹೇಳಿದ್ದಾರೆ. ಸನಾತನ ಅಂದರೆ ಶಾಶ್ವತವಾದ ಪರಬ್ರಹ್ಮನನ್ನು ತಿಳಿ ಎಂದು ಹೇಳಿದ್ದಾರೆ. ಇನ್ನು ಎರಡನೇ ಸಾಹಿತ್ಯದಲ್ಲಿ ಹೇಳಬೇಕಂದರೆ, ಏನೋ ಎಂತೋ ತಿಳಿಯದು ತಿಳಿಯದು ಸ್ವಾನಂದ ಸುಖದಾಟ, ಒಳಗೋ ಹೊರಗೋ ಬೈಗೋ ಬೆಳಗೋ ಕಾಳೋ ಬೆಳದಿಂಗಳೋ ಮಳೆಯೋ ಮಿಂಚೋ ಹೊಳವೋ ಸೊಳವೋ ತಿಳಿಯದ ಕಳೆ ಕಾಂತಿಗಳೋ ಉದಿಯೋ ಅಸ್ತೋ ಅದ್ಯೋ ಅಂತ್ಯೋ ಮಧ್ಯಾತೋ ತಿಳಿಯದು ತುದಿ ಮೊದಲಿಲ್ಲದೆ ಸದಮಲ ಬ್ರಹ್ಮವು ಉದಯವಾಗಿಹುದೋ ನೋಡಿ.
ಏನು ಅಂದರೆ, 12 ವರ್ಷದ ಯೋಗ ಸಾಧನೆಯನ್ನು ಮಾಡಿದಂಥ ಮಹಿಪತಿದಾಸರು ಕೇವಲ 11 ತಿಂಗಳಲ್ಲಿ ಮುಗಿಸಿದರು. ಆ ಅಪರೋಕ್ಷ ಜ್ಞಾನಿಗಳು ತಾವು ಕಂಡಂಥ ಅನುಭವವನ್ನು ಮೂರು ಸಾಹಿತ್ಯದಲ್ಲಿ ವರ್ಣಿಸಿದ್ದಾರೆ. ಯಾವಾಗ ಅಪರೋಕ್ಷ ಜ್ಞಾನ ಮೂಲಕ ಭಗವಂತನನ್ನು ಕಂಡಾಗ ಆ ಕ್ಷಣ ಯಾವ ರೀತಿ ಇರುತ್ತದೆ ಎಂದು ಪದಪುಂಜಗಳಲ್ಲಿ ಹೇಳಿದ್ದಾರೆ. ವಿಚಿತ್ರವಾದ ಆನಂದ, ಒಳಗು ಹೊರಗು, ಬೆಳಕು ಕತ್ತಲೆ, ಆದಿ ಮಧ್ಯ ಅಂತ್ಯ, ಮಳೆ ಮಿಂಚು ಹೊಳಪು ಏನೂ ಅರ್ಥವಾಗುವುದಿಲ್ಲ. ಜೀವಭಾವದಲ್ಲಿ ಕೂಡಿದಾಗ ಅಂಥ ಮಂಗಳಕರ ಭಗವಂತನ ತಿಳಿಯಲಿಕ್ಕೆ ಸಾಧ್ಯವಾಗುತ್ತದೆ. ಆದ್ದರಿಂದ ಮಹಿಪತಿ ಎಂದರೆ ಭಗವಂತ ಅಣುತೃಣಾದಿಗಳಲ್ಲಿ ವ್ಯಾಪಿಸಿದ್ದಾನೆ ಎಂದು ನಾವು ತಿಳಿಯಬೇಕೆಂದು ಹೇಳಿದ್ದಾರೆ. ಇನ್ನು ಗುರುಭಕ್ತನೇ ಭಕ್ತ ಮೂರು ಗಣಕ್ಕೆ ತಾವಿರಕ್ತ, ನಾದ ಬಿಂದು ಕಳೆಯ ಭೇದಿಸಿದ ಜ್ಞಾತರ ಚಳಿಯು, ಆದಿತತ್ವದ ಕಳೆಯು ಎದುರಿಟ್ಟು ದಾವನ ಬಳೆಯು, ಆಶಾ ಪಾಶಕ್ಕೆ ಸಿಲ್ಕಿ ಮೋಸು ಹೋಗನು ಎಂದಿಗೆ, ವಾಸುದೇವನ ಸುಖ ಭಾಸತಿ ಹೋದ ಆವಗೇನಕ್ಕೆ ಎಂಬ ಸಾಹಿತ್ಯವೂ ಸಹಿತ ಯೋಗ ಮಾರ್ಗದಲ್ಲಿ ಕಂಡಂಥ ಅನುಭವವನ್ನು ವರ್ಣಿಸಿದ್ದಾರೆ. ಇದೇ ನಮ್ಮ ವೃತ್ತಿ ಸದ್ಗುರು ಭಾವಭಕ್ತಿ, ಇದೇ ನಮ್ಮ ಮನೆಯ ಸದ್ಗುರು ಸ್ಮರಣೀಯ, ಇದೇ ನಮ್ಮ ವರ್ತನೆಯ ಸದ್ಗುರು ಪ್ರಾರ್ಥನೆಯು, ಇದೇ ನಮ್ಮ ಗ್ರಾಮ ಸದ್ಗುರು ದಿವ್ಯನಾಮ, ಇದೇ ನಮ್ಮ ಸ್ತೋಮ ಸದ್ಗುರು ಆತ್ಮಾರಾಮ ಎಂಬ ಕೃತಿಯಲ್ಲಿ 27 ನುಡಿಯ ದೀರ್ಘಕೃತಿಯಾಗಿದೆ. ಈ ಕೃತಿ ನಾವು ಇರುವ ಊರು, ಕೇರಿ, ದೇಶ, ಕೋಶ, ಮಾಡುವ ಕರ್ಮ, ನೇಮ, ಸ್ನಾನ, ಧ್ಯಾನ, ಜಪ, ತಪ, ಗೋತ್ರ, ಸೂತ್ರ, ಗಾತ್ರ, ಕ್ಷೇತ್ರ, ಧನಕ, ಕನಕ, ಆಟ, ಊಟ, ಅಸನ, ವ್ಯಸನ, ಮಾಯಾ, ಕಾಯ, ಭೋಗ, ಭಾಗ್ಯ, ಹೀಗೆ ಪ್ರತಿಯೊಂದರಲ್ಲಿಯೂ ಸದ್ಗುರುವಿನ ಕೃಪಾದೃಷ್ಟಿಯಲ್ಲಿ ಕಾಣುವುದನ್ನು ಹೇಳಿದ್ದಾರೆ. ಇನ್ನು ಸತ್ಸಂಗ ಪದದಲ್ಲಿ ಹೇಳುವುದಾದರೆ, ಸತ್ಸಂಗ ಮಾಡೋ ಮನವೇ ಚಿತ್ಸುಖ ನೋಡಲಿಕ್ಕೆ, ಅತಿ ಸೂಕ್ಷ್ಮಾನಂದ ಸೂಪಥ, ಅತಿಶಯಾನಂದ ಸದ್ಗತಿ ಸುಮೋಕ್ಷದಾಯಕ ಎಂಬ ಈ ಮೂರು ನುಡಿಯ ಕೃತಿಯಲ್ಲಿ ಸಂಸಾರದ ಮಾಯೆಯಲ್ಲಿ ಸಿಲುಕಿ ಮಡದಿ ಮಕ್ಕಳಿಗೆ ಬೇಕು ಅಂತ ಗಳಿಸಿ ನೀ ಏನು ಮಾಡ್ತಿ, ಮಾನವ ಜನ್ಮ ದೊರೆತ ಮೇಲೆ ಅಧ್ಯಾತ್ಮದ ಜ್ಞಾನ ಪಡೆದು ನಿಜವಾದ ಹುಟ್ಟಿನ ಗುಟ್ಟು ತಿಳಿದು ತೀರ್ಥಯಾತ್ರೆ ಮಾಡಿ ಭಗವಂತನನ್ನು ಕಂಡು ಇಹಪರದ ಸುಖ ಕಾಣು ಅಂತ ಹೇಳಿದ್ದಾರೆ. ಇನ್ನು ಸುಗ್ಗಿ ಸುಕ್ಕಲಾಯಿತು ಜಗದೊಳಗೆ, ಅಗ್ಗಳತಾಯಿತು ಗುರುದಯ ನೆಲೆಗೆ ಎಂಬ ಕೃತಿಯಲ್ಲಿ ಸುಗ್ಗಿಯದ ಬಗ್ಗೆ ವರ್ಣಿಸಿದ್ದಾರೆ. ಈ ಕೃತಿಯಲ್ಲಿ ರೈತರು ಮಾಡುವ ಸುಗ್ಗಿಗೂ ಸಹ ಅಧ್ಯಾತ್ಮಕ್ಕೆ ಹೋಲಿಸಿದ್ದಾರೆ. ಭಕ್ತಿ ಎಂಬ ಭೂಮಿಯಲ್ಲಿ ತತ್ವೋಪದೇಶದ ಬೀಜವ ಬಿತ್ತಿ ಗುರುವಿನ ಕರುಣೆಯ ಮಳೆ ಬಿದ್ದಾಗ ಸುಜ್ಞಾನದ ಬೆಳೆ ಬೆಳೆಯುತ್ತದೆ, ಬಹುಬಂಧನದ ಪಾಶ ಕಳೆಯುತ್ತದೆ ಎಂದು ಹೇಳಿದ್ದಾರೆ. ಹಾಗೆ ಮಹಿಪತಿದಾಸರ ಕೃತಿಗಳನ್ನು ಅವಲೋಕಿಸಿದಾಗ ವೈವಿಧ್ಯಮಯ ಹಾಗೂ ಪ್ರಾದೇಶಿಕ ಭಾಷಾ ಸೊಗಡನ್ನು ನೋಡಬಹುದು. ಕೀರ್ತನೆಗಳನ್ನು, ಸ್ತುತಿಪದಗಳು, ಆರತಿ ಪದಗಳು, ಉದಯರಾಗಗಳನ್ನು, ಸ್ತ್ರೀಯರಾಗಿಯ ಸಾಂಗತ್ಯ, ಶೋಭಾನ ಪದಗಳು, ಜೋಗುಳ ಪದಗಳು, ಕಟ್ಟುವ ಪದ, ಸುವಿ ಪದ, ಕೋಲಾಟದ ಪದ, ಲಾವಣಿ ಪದ, ಹಂತಿ ಪದ, ಸುಗ್ಗಿ ಪದ, ರಾಗತಾಳಗಳಿಂದ ಕೂಡಿದ ತ್ರಿಪದಿ, ಚೌಪದಿ, ಸಾಂಗತ್ಯ, ಭಾಮಿನಿ, ವಾರ್ಧಕ, ಷಟ್ಪದಿ, ರಗಳೆ, ಹೀಗೆ ಸಾಹಿತ್ಯದ ಅಮೃತ ಧಾರೆಯನ್ನೇ ಹರಿಸಿದ್ದಾರೆ. ಸತ್ಸಂಗ ಪದಗಳು, ಸಾಮಾಜಿಕ ಸಂದೇಶ ಕೊಡುವಂಥ ಪದಗಳನ್ನು ರಚಿಸಿದ್ದಾರೆ. ಬಹುಭಾಷಾ ಪ್ರವೀಣರಾಗಿದ್ದ ಕನ್ನಡ, ಮರಾಠಿ, ದಖಣಿ, ಪರ್ಷಿಯನ್, ಹಿಂದಿ, ಉರ್ದು, ತೆಲುಗು ಬಲ್ಲವರಾಗಿದ್ದರು. ಇನ್ನು ಇತರ ಭಾಷೆಗಳನ್ನು ಒಳಗೊಂಡ ಎಲ್ಲ ಭಾಷೆಗಳ ಮಿಶ್ರಿತವಾದ ಸಾಹಿತ್ಯವನ್ನು ರಚಿಸಿದ್ದಾರೆ. ಸಮಜೋ ಬಾಯಿ ಸುಖನೋ ಚಾರೋ ಖುದಾಕ ತೆಲುಗು ಕನ್ನಡ ತುಕರಾರೆ ಒಂದೇ ಸುಖ, ಭಾಷೆ ಬೇರೆ ಆದರೂ ಭಗವಂತ ಒಂದೇ ಎಂದು ಹೇಳಿ ಕಿತ್ತಾಡಬೇಡಿ ಎಂದಿದ್ದಾರೆ. ಈ ಸಾಹಿತ್ಯದಲ್ಲಿ ಕನ್ನಡ, ಉರ್ದು, ಮರಾಠಿ, ತೆಲುಗು ಶಬ್ದಗಳನ್ನು ಬಳಸಿದ್ದಾರೆ. ಧನ ಐಸಾ ಮಿಲನ ಬಾಹಿ ಧನ ಐಸಾ ಮಿಲನ ಹಾತನ ಲಾವೆ ಹರಕೋಯಿ ಇದನ್ನು ಉರ್ದುವಿನಲ್ಲಿ ಬರೆದಿದ್ದಾರೆ. ಬಾಟ ಪಕಡೋ ಸೀದಾ ನ ಗಡೆ ತೇಥೆ ಬಾದ ಇದುವೇ ಗುರನಿಜ ಬೋಧ ಕನ್ನಡ, ಮರಾಠಿ, ಉರ್ದು ಪದಗಳನ್ನು ಬಳಸಿದ್ದಾರೆ. ಹೀಗೆ 700ಕ್ಕಿಂತಲೂ ಹೆಚ್ಚು ಸಾಹಿತ್ಯಗಳನ್ನು ರಚಿಸಿದ್ದಾರೆ. ಸರ್ವೋತ್ತಮನಾದ ಶ್ರೀಹರಿಯ ಮೇಲೆ 320 ಕೃತಿಗಳನ್ನು ರಚಿಸಿದ್ದಾರೆ. ಹೀಗೆ 700ಕ್ಕಿಂತಲೂ ಹೆಚ್ಚು ಸಾಹಿತ್ಯಗಳನ್ನು ರಚಿಸಿದ್ದಾರೆ. ಸರ್ವೋತ್ತಮನಾದ ಶ್ರೀಹರಿಯ ಮೇಲೆ 320 ಕೃತಿಗಳನ್ನು ರಚಿಸಿದ್ದಾರೆ. ಭಾಗವತ, ರಾಮಾಯಣ, ಮಹಾಭಾರತ ಗ್ರಂಥಗಳ ಸಾರವನ್ನು ತಮ್ಮ ಸಾಹಿತ್ಯದಲ್ಲಿ ಸರಳ ಶೈಲಿಯಲ್ಲಿ ಬರೆದಿದ್ದಾರೆ. ಮಹಿಪತಿ, ದಾಸ ಮಹಿಪತಿ, ದೀನ ಮಹಿಪತಿ, ಮೂಢ ಮಹಿಪತಿ, ಚಿಣ್ಣ ಮಹಿಪತಿ ಎಂಬ ಮುಂತಾದ 14 ಅಂಕಿತಗಳಿಂದ ಬರೆದಿರುವರು. ಕನ್ನಡ, ಮರಾಠಿ, ಹಿಂದಿ, ಪರ್ಷಿಯನ್, ಉರ್ದು ಭಾಷೆಗಳು ಮತ್ತು ಮಿಶ್ರ ಭಾಷೆಗಳಲ್ಲಿ ಸಾಹಿತ್ಯವನ್ನು ರಚಿಸಿದ್ದಾರೆ. ಯೋಗದ ಮೂಲಕ ಅಧ್ಯಾತ್ಮ ಸಾಧನೆಯಲ್ಲಿ ಸಾಗಿ ಭಗವಂತನನ್ನು ಕಾಣುವ ಪದಪದ್ಯಗಳನ್ನು ರಚಿಸಿದ್ದಾರೆ. ಹಬ್ಬ ಹರಿದಿನಗಳ ಬಗ್ಗೆ ಸಾಹಿತ್ಯವೂ ರಚಿಸಿದ್ದಾರೆ. ಹೀಗಾಗಿ 16ನೇ ಶತಮಾನದಲ್ಲಿ ಸರ್ವೋತ್ತಮದ ಬಗ್ಗೆ ಸಾರಿ ಹರಿದಾಸ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದಾರೆ. ಕಾರ್ತಿಕ ಛಟ್ಟಿ ಅಮಾವಾಸ್ಯೆ ಎಂದು ಆರಾಧನೆ ಆಚರಿಸಲಾಗುತ್ತದೆ. ಕನ್ನಡ ಸಾರಸ್ವತ ಲೋಕಕ್ಕೆ ದಾಸ ಸಾಹಿತ್ಯದ ಕೊಡುಗೆ ಅನನ್ಯ. ಶಾಸ್ತ್ರ ವಿಚಾರಗಳನ್ನು ಸರಳವಾಗಿ ಪದ್ಯಗಳ ಮೂಲಕ ಜನಸಾಮಾನ್ಯರಿಗೆ ತಲುಪಿಸಿದ ಕೀರ್ತಿ ದಾಸರಿಗೆ ಸಲ್ಲುತ್ತದೆ. ಪುರಂದಾಸರು ಮತ್ತು ಕನಕದಾಸರ ನಂತರದ ಅವಧಿಯಲ್ಲಿ ವಿಜಯದಾಸರ ಕಾಲ ಪ್ರಾರಂಭವಾಗುವ ಮುನ್ನ 16ನೇ ಶತಮಾನದಲ್ಲಿ ವಿಜಯಪುರ ಜಿಲ್ಲೆ ಕಾಕಣಿಕೆಯ ಶ್ರೀ ಮಹಿಪತಿದಾಸರು ಮತ್ತು ಇವರ ವಂಶಜರಿಂದ ದಾಸ ಸಾಹಿತ್ಯ ಸಮೃದ್ಧವಾಗಿ ಬೆಳೆದು ಬಂದಿದೆ.
ಪ್ರಿಯ ಕೇಳುಗರೆ, ಇದುವರೆಗೆ ಸಂತ ಶ್ರೀ ಮಹಿಪತಿದಾಸರ ಜೀವನದ ಕಿರುನೋಟ ಕಾರ್ಯಕ್ರಮ ಮೂಡಿಬಂದಿತು. ಮಾತನಾಡಿದವರು ಪ್ರಿಯಾ ಪ್ರಾಣೇಶ್ ಹರಿದಾಸ್.